ತಿಮ್ಮನಿಗೊಂದು ತೋಟವಿತ್ತು. ಅ ಆ ಇ ಈ ಉ. ಆ ತೋಟದಲ್ಲೊಂದು ನಾಯಿ ಇತ್ತು. ಅ ಆ ಇ ಈ ಉ. ಅದು ಅಲ್ಲಿ ಬೌ ಬೌ, ಅದು ಇಲ್ಲಿ ಬೌ ಬೌ, ಅದು ಅಲ್ಲಿ ಬೌ ಇಲ್ಲಿ ಬೌ, ಎಲ್ಲೆಲ್ಲೂ ಬೌ ಬೌ. ತಿಮ್ಮನಿಗೊಂದು ತೋಟವಿತ್ತು. ಅ ಆ ಇ ಈ ಉ. ಆ ತೋಟದಲ್ಲೊಂದು ಬೆಕ್ಕು ಇತ್ತು. ಅ ಆ ಇ ಈ ಉ. ಅದು ಅಲ್ಲಿ ಮಿಯೋ ಮಿಯೋ, ಅದು ಇಲ್ಲಿ ಮಿಯೋ ಮಿಯೋ, ಅದು ಅಲ್ಲಿ ಮಿಯೋ ಇಲ್ಲಿ ಮಿಯೋ, ಎಲ್ಲೆಲ್ಲೂ ಮಿಯೋ ಮಿಯೋ. ತಿಮ್ಮನಿಗೊಂದು ತೋಟವಿತ್ತು. ಅ ಆ ಇ ಈ ಉ. ಆ ತೋಟದಲ್ಲೊಂದು ಕಪ್ಪೆ ಇತ್ತು. ಅ ಆ ಇ ಈ ಉ. ಅದು ಅಲ್ಲಿ ವಟರ್ ವಟರ್, ಅದು ಇಲ್ಲಿ ವಟರ್ ವಟರ್, ಅಲ್ಲಿ ವಟರ್ ಇಲ್ಲಿ ವಟರ್, ಎಲ್ಲೆಲ್ಲೂ ವಟರ್ ವಟರ್. ತಿಮ್ಮನಿಗೊಂದು ತೋಟವಿತ್ತು. ಅ ಆ ಇ ಈ ಉ. ಆ ತೋಟದಲ್ಲೊಂದು ಕಾಗೆ ಇತ್ತು. ಅ ಆ ಇ ಈ ಉ. ಅದು ಅಲ್ಲಿ ಕಾಕ, ಅದು ಇಲ್ಲಿ ಕಾಕ, ಅದು ಅಲ್ಲಿ ಕಾ ಇಲ್ಲಿ ಕಾ, ಎಲ್ಲೆಲ್ಲೂ ಕಾಕ. ತಿಮ್ಮನಿಗೊಂದು ತೋಟವಿತ್ತು. ಅ ಆ ಇ ಈ ಉ.